Palace Ground is the ideal ground, but we are compelled to go outside Palace Ground because of this problem. The circus started 77 years back, 1977 in Bihar, Danapur. Owner is Mr. Shankar. Shankar is no more now. Last year is died. Now we are exhibiting throughout India without animals. Animals have been confiscated by the government because of the NGOs compulsion. They confiscated, they rehabilitated different parts of, I don't know where they are. They are collecting. We came to know international fund and also in the name of maintenance.
So can you tell the timings of the shows?
1 o'clock, 4 o'clock, 7 o'clock.
Special event ಏನದು?
African, I mean Tanzanian and the Ugandan artists we are arriving.
Where is the circus conducted, sir? How long it will be conducted here?
Another 30 or 40 days. Final day we are not fixed. Minimum 30 days will be conducting here.
Sir, camp ಎಷ್ಟು ದಿನ ಇರುತ್ತೆ sir?
30 days.
30 days, okay sir.
Sir, how much the cost of the shows?
ನಾನು ಸರ್ಕಸ್ ಪ್ರಮೋಟರ್. 30 ವರ್ಷದಿಂದ ಪ್ಯಾಲೇಸ್ ಗ್ರೌಂಡ್ ಸರ್ಕಸ್ ತರ್ತಾ ಇದೆ. ಪ್ಯಾಲೇಸ್ ಗ್ರೌಂಡ್ ಈಗ ಸಿಗ್ತಾ ಇಲ್ಲ. DPR permission ಬೇಕು, ಗವರ್ಮೆಂಟ್ CM sign ಮಾಡಬೇಕು. ಹಾಗಾಗಿ ನಾವು ಪ್ಯಾಲೇಸ್ ದೂರ ಬೇರೆ ಗ್ರೌಂಡ್ ಹುಡುಕಬೇಕಾಯ್ತು. ಅದಕ್ಕೆ ನಾವು ಇಲ್ಲಿ ಬಂದಿದೆ. ನಮ್ಮಲ್ಲಿ about 150 ಪೂರ ITI ground ಬಂದಿದೆ. ಇಲ್ಲಿ 30 ಇಲ್ಲದ್ರೆ 40 ದಿನ ನಾವು ಇಲ್ಲಿ ನಡೆಸ್ಬೋದು. ಫೈನಲ್ ಡೇಟ್ ಡಿಸೈಡ್ ಮಾಡಿಲ್ಲ.
ಸರ್, ಶೋಸ್ ಬಗ್ಗೆ ಹೇಳಿ.
1 o'clock, 4 o'clock, 7 o'clock, ಮೂರು.
ಏನೇನು ಸ್ಪೆಷಲ್ ಶೋಸ್ ಇದೆ?
Special African artist, Tanzanian and one more.
Russia. Russia, Russia.
Russian artist also we have got.
ಎಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ ಸರ್ ನಿಮ್ಮ?
ಟೋಟಲ್ 150 ಆರ್ಟಿಸ್ಟ್ we have got.
150.
Sir, ಇಲ್ಲೇ ಮಾಡ್ತಾ ಇರೋದಕ್ಕೆ ಏನು ಕಾರಣ?
ಬೇರೆ ಗ್ರೌಂಡ್ ಇಲ್ಲ. ಪ್ಯಾಲೇಸ್ ಗ್ರೌಂಡ್ ಮುಂದೆ ಎಲ್ಲ ಪ್ಯಾಲೇಸ್ ಗ್ರೌಂಡ್ ಕಂಡಕ್ಟ್ ಮಾಡ್ತಾ ಇದೆ. ಈಗ ಪ್ಯಾಲೇಸ್ ಗ್ರೌಂಡ್ ಸಿಗ್ತಾ ಇಲ್ಲ. DPR permission ಬೇಕು. ಗವರ್ಮೆಂಟ್ ಪರ್ಮಿಷನ್ ಬಹಳ ತೊಂದರೆ ಮತ್ತು ರೇಟು ಎಲ್ಲ ಜಾಸ್ತಿ ಆಗಿದೆ. ಹಾಗಾಗಿ ನಾವು ಬ್ಯಾಂಗ್ಳೂರ್ ಪ್ಯಾಲೇಸ್ ಗ್ರೌಂಡ್ ಬಿಟ್ಟು ಹೊರಗಡೆ ಹೋಗಬೇಕು. ಅದಕ್ಕೆ ಇಲ್ಲಿ ಕಂಡಕ್ಟ್.
ಸರ್, ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಶೋ?
ಯಾವುದು?
ಬೆಂಗಳೂರಲ್ಲಿ.
ಬ್ಯಾಂಗ್ಳೂರಲ್ಲಿ 30 ವರ್ಷದಿಂದ ಮಾಡ್ತಾ ಇದೆ. ಪ್ಯಾಲೇಸ್ ಗ್ರೌಂಡ್ ಮಾಡ್ತಾ ಇದೆ. ಆವಾಗ ರಾಜರು, ಮಹಾರಾಜರು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು ಸರ್ಕಸ್ ಭಾಳ ಲೈಕ್ ಮಾಡ್ತಾರೆ. ನಮ್ಮ ಸರ ಭಾಳ ಲಿಟಲ್, ಭಾಳ ಕಮ್ಮಿ ಅಮೌಂಟ್ ತಗೊಳ್ತಾ ಇದ್ರು.
ಸರ್, ಸ್ಕೂಲ್ ಮಕ್ಕಳಿಗೆ ಏನಾದರೂ ಕಡಿಮೆ?
ಖಂಡಿತ ಕಾಣಿಸ್ತದೆ. ಡಿಸೈಡ್ ಆಗುತ್ತೆ. ನಾವು ಈಗ ಅನೌನ್ಸ್ ಮಾಡ್ತೇವೆ. 10-15 ದಿನ ಬಿಟ್ಟ ಮೇಲೆ ಅನೌನ್ಸ್ ಮಾಡ್ತೇವೆ.